ಮಾಸಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಈ ಕನ್ನಡದಲ್ಲಿ ಎಣ್ಣು ಅಕ್ಕ ಇದ್ರೆ ಎಲ್ಲರಿಗೂ ಮಸ್ಸು ಬಾರಿ ಟ್ರೆಂಡಲೋಳೆ ನಮ್ಮಕ್ಕ ಬಾರಿ ಭಾರಿ ಟ್ರೆಂಡಲೋಳೆ ಭಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಬಾರಿ ಟ್ರೆಂಡಲೋಳೆ ಪಳಪಳ ಅಂತ ಒಳಿತಳ ಹಾಕ ತಂಗ ಬೆಳ್ಳಿ ಬಂಗಾರ ದೊಡ್ಡವರೆ ಬರಲಿ ಚಿಕ್ಕವರೆ ಬರಲಿ ಮರೆಯೋದೆಲ್ಲ ಸಂಕಾರ பாரி ட்ரெண்ட் லவ்லே நமக்கா பாரி ட்ரெண்ட் லவ்லே பாரி ட்ரெண்ட் லவ்லே நமக்கா பாரி ட்ரெண்ட் லவ்லே டி டி சர் பங்காருதங்க ஆர் கே சர் மேலோடிக்கிங்க ஏ ஜே சர் மியூசிக்கிலிருவா வாங்க வாங்க ಮದುವೆ ಪಡುಕೋಬೇಕ ಮುತ್ತೈದ ಪದವಿ ನಿನ್ನ ಮದುವೆ ಬೋಂದೇ ಉಣ್ಣಕ ಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳು ಭಾಗ್ಯ ನಾನು ಬಾಳು ಬಾಳುಗಳ ಗೊಂದಿ ಕರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಹಾಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ